ನಮಸ್ಕಾರ. ರಿಚ್ಮಂಡ್ ವರ್ಜೀನಿಯಾದ ರಾಜಧಾನಿ, ಸಂಸ್ಕೃತಿ, ಇತಿಹಾಸ ಮತ್ತು ಸೌಂದರ್ಯದ ನಗರಿ. ಸುತ್ತಲೂ ಸುಂದರ ನಗರಗಳಿದ್ದು ಪ್ರವಾಸಿಗಳಿಗೆ ಇದು ಸ್ವರ್ಗ. ಜೇಮ್ಸ್ ನದಿ ತೀರದ ಈ ನಗರ ನಿಸರ್ಗ, ಐತಿಹಾಸಿಕ ಸ್ಥಳಗಳು, ಕಲಾ ಪ್ರದರ್ಶನಗಳು ಹಾಗೂ ಸಂಗೀತ ಉತ್ಸವಗಳಿಗೆ ಪ್ರಮುಖವಾಗಿದೆ. ಈ ಸ್ಥಳದಲ್ಲಿ ನಡೆಯುವ 12ನೇ ಅಕ್ಕ ಸಮ್ಮೇಳನ ಸಂಸ್ಕೃತಿ, ಪರಂಪರೆ ಮತ್ತು ಏಕತೆಯ ಸುಂದರ ಸಂಗಮವಾಗಿದೆ.
ಅಮೆರಿಕಾದ ಎಲ್ಲ ಕನ್ನಡ ಬಾಂಧವರಿಗೆ ಅಕ್ಕ ಅಧ್ಯಕ್ಷ ರವಿ ಬೋರೇಗೌಡ ಮಾಡುವ ನಮಸ್ಕಾರಗಳು. ಪ್ರಿಯ ಕನ್ನಡ ಬಂಧುಗಳೇ, ಈ ಬಾರಿಯ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನಕ್ಕೆ ಅಕ್ಕ ಪರವಾಗಿ ನಿಮ್ಮೆಲ್ಲರಿಗೂ ತುಂಬು ಹೃದಯದ ಸ್ವಾಗತವನ್ನು ಬಯಸ್ತೇನೆ. ಈ ಬಾರಿಯ ಅಕ್ಕ ವಿಶ್ವ ಕನ್ನಡ ಸಮ್ಮೇಳನ ಕಾವೇರಿ ಮತ್ತು ರಿಚ್ಮಂಡ್ ಕನ್ನಡ ಸಂಘದ ಸಹಯೋಗದಲ್ಲಿ ಆಗಸ್ಟ್ 30, 31 ಮತ್ತು ಸೆಪ್ಟೆಂಬರ್ 1ರಂದು ರಿಚ್ಮಂಡ್ ನಗರದಲ್ಲಿ ನಡೆಸಲು ಭರ್ಜರಿಯ ಸಿದ್ಧತೆಗಳು ನಡೀತಾ ಇದೆ. ನೂರಾರು ಕನ್ನಡ ಅಭಿಮಾನಿಗಳು ಈ ಕನ್ನಡ ಸಮ್ಮೇಳನವನ್ನು ಯಶಸ್ವಿಗೊಳಿಸಬೇಕು ಅಂತ ಹೇಳಿ ಹಗಲು ರಾತ್ರಿ ಶ್ರಮಿಸ್ತಾ ಇದ್ದಾರೆ. ಹಾಗಂತ ಹೇಳಲು ನಮಗೆ ತುಂಬ ಸಂತೋಷ ಮತ್ತು ಹೆಮ್ಮೆ ಅನಿಸುತ್ತದೆ. ಈ ಸಮ್ಮೇಳನದಲ್ಲಿ ಕರ್ನಾಟಕದ ಪರಂಪರೆ, ಕರ್ನಾಟಕದ ವೈಭವ, ಕರ್ನಾಟಕ ಸಾಂಸ್ಕೃತಿಕ ವೈಭವವನ್ನು ಪರಿಚಯ ಮಾಡಿಸುವಂಥ ಸಾಕಷ್ಟು ಕಾರ್ಯಕ್ರಮಗಳು ನಡೀತಾ ಇದೆ. ಇಲ್ಲಿ ನೀವು ಅನೇಕ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ನೋಡಿ ಆನಂದ ಪಡಬಹುದು. ಇದರಲ್ಲಿ ಸಂಗೀತ, ನಾಟಕ, ನೃತ್ಯ ಮತ್ತು ಇನ್ನೂ ಅನೇಕ ಕಾರ್ಯಕ್ರಮಗಳನ್ನು ನಡೆಸಿ ನಿಮ್ಮ ಮುಂದೆ ಪ್ರಸ್ತುತಪಡಿಸಿ ನಿಮ್ಮನ್ನು ಸಂತೋಷಪಡಿಸೋದಕ್ಕೆ ತಂಡಗಳು ಸಿದ್ಧವಾಗ್ತಾ ಇದೆ. ಇದರ ಜೊತೆಗೆ ಕರ್ನಾಟಕದಿಂದ ಸಾಹಿತಿಗಳು, ಕವಿಗಳು, ಸುಪ್ರಸಿದ್ಧ ನಾಯಕ ನಟ ನಟಿಯರು, ಹಾಸ್ಯ ನಟ ನಟಿಯರು ಮತ್ತು ಇನ್ನೂ ಅನೇಕ ಗಣ್ಯ ವ್ಯಕ್ತಿಗಳು ಇದರಲ್ಲಿ ಭಾಗವಹಿಸಲಿದ್ದಾರೆ.
ನೀವು ರಿಚ್ಮಂಡ್ನಲ್ಲಿ ನಡೆಯುವ ಕನ್ನಡ ಸಮ್ಮೇಳನಕ್ಕೆ ಭೇಟಿ ನೀಡಿದಾಗ ನಿಮ್ಮ ಪ್ರವಾಸವನ್ನು ಇನ್ನಷ್ಟು ಸಮೃದ್ಧಗೊಳಿಸಲು ಈ ಸುಂದರ ಸ್ಥಳಗಳನ್ನು ನೋಡಬಹುದು. Virginia Museum of Fine Arts, ಇದು ಕಲೆಯ ವೈವಿಧ್ಯತೆಗೆ ಪ್ರಸಿದ್ಧ. ಜೇಮ್ಸ್ ರಿವರ್ ಪಾರ್ಕ್ ಸಿಸ್ಟಮ್, ಇಲ್ಲಿ ಹೈಕಿಂಗ್, ಬೈಕಿಂಗ್, ರಾಫ್ಟಿಂಗ್ ಮಾಡಬಹುದು. ರಿಚ್ಮಂಡ್ ನ್ಯಾಷನಲ್ ಬ್ಯಾಟಲ್ ಫೀಲ್ಡ್ ಪಾರ್ಕ್, ಇದು ಆಂತರಿಕ ಯುದ್ಧದ ಐತಿಹಾಸಿಕ ತಾಣ. ಮೇಮಂಟ್ ಮ್ಯಾನ್ಷನ್, ಇದು ಪ್ರಾಚೀನ ವಾಸ್ತುಶಿಲ್ಪಕ್ಕೆ ಪ್ರಸಿದ್ಧಿ. ಹಾಲಿವುಡ್ ಸಿಮೆಟ್ರಿ, ಇತಿಹಾಸದ ಪ್ರಮುಖರ ಸಮಾಧಿಗಳು ಇಲ್ಲಿವೆ. ಹಾಗೆಯೇ ನೀವು ರಿಚ್ಮಂಡ್ ಸುತ್ತಲಿನ ನಗರಗಳು ಮತ್ತು ಸ್ಥಳಗಳನ್ನು ನೋಡಬಹುದು. ವಾಷಿಂಗ್ಟನ್ DC, ಇದು ಅಮೆರಿಕಾದ ರಾಜಧಾನಿ. ವೈಟ್ ಹೌಸ್, ಕ್ಯಾಪಿಟಲ್ ಬಿಲ್ಡಿಂಗ್ ಇಲ್ಲಿವೆ. ವಿಲಿಯಮ್ಸ್ಬರ್ಗ್, ಇತಿಹಾಸ ಮತ್ತು ಥೀಮ್ ಪಾರ್ಕ್ಗಳು ಇಲ್ಲಿವೆ. ಶಾರ್ಲೆಟ್ಸ್ವಿಲ್, ಇಲ್ಲಿ ಥಾಮಸ್ ಜೆಫರ್ಸನ್ ರವರ ಮನೆ ಇದೆ. ವರ್ಜೀನಿಯಾ ಬೀಚ್, ಬೀಚ್ ಪ್ರಿಯರ ಸ್ವರ್ಗ ಇದು. ಈ ಸ್ಥಳಗಳು ರಿಚ್ಮಂಡ್ನಲ್ಲಿ ನೀವು ಬಂದಾಗ ಅವಶ್ಯಕವಾಗಿ ನೋಡಬೇಕಾದವು.
ಸ್ನೇಹಿತರೆ, ಕನ್ನಡ ಪ್ರೇಮಿಗಳೇ ಮತ್ತು ಬಂಧುಗಳೇ, ನಾವೆಲ್ಲ ವಿಶ್ವ ಕನ್ನಡಿಗರು.
ಬನ್ನಿ, ನಾವೆಲ್ಲ ಸೇರಿ ಒಟ್ಟಿಗೆ ಈ ಕನ್ನಡ ತೇರನ್ನು ಎಳೆಯೋಣ ಮತ್ತು ಈ 3 ದಿನಗಳ ಸಾಂಸ್ಕೃತಿಕ ಹಬ್ಬವನ್ನು ಒಟ್ಟಾಗಿ ಸೇರಿ ಬಹಳ ವಿಜೃಂಭಣೆಯಿಂದ ಆಚರಿಸೋಣ. ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಅಕ್ಕ ಪರವಾಗಿ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.